ಎಸ್ ವೀಕ್ಷಕರೇ, ಇದು ಹಿಂದೂ ಫೈರ್ ಬ್ರ್ಯಾಂಡ್ ನಾಯಕನ ಮಿಸ್ ಫೈರ್ ಸ್ಟೋರಿ. ಬಾಯಿ ಇದ್ದರೆ ತಾಯಿ ಇದ್ದಂತೆ ಎಂಬ ಲೋಕಾರೂಢಿಯ ಮಾತಿದೆ. ಆದರೆ ಬಿಜೆಪಿಯ basangouda patil yatnal ಅವರಿಗೆ ಇದು ವರದಾನವಾಗುವ ಬದಲು ಶಾಪವಾಗಿ ಪರಿಣಮಿಸಿದೆ. ಗುಂಡು ಹೊಡೆದಂತೆ ಮಾತನಾಡುವ ಯತ್ನಾಳ್ ಶೈಲಿ ಲೋಕ ವಿಖ್ಯಾತವಾದದ್ದು. ಯತ್ನಾಳ್ ಗೌಡರ ಬಾಯಿಗೆ ಸಿಕ್ಕರೆ ಅವರು ಯಾರನ್ನು ಬಿಡಲ್ಲ ಎಂಬುದು ಎಲ್ಲರಿಗೂ ಗೊತ್ತಿರುವ ವಿಚಾರ. ಸದ್ಯ ನರೇಂದ್ರ ಮೋದಿ, ಅಮಿತ್ ಶಾ ಅವರಿಗೆ ಕ್ಲಾಸ್ ತೆಗೆದುಕೊಂಡಿಲ್ಲ ಎನ್ನುವುದಷ್ಟೇ ಬಿಜೆಪಿಗರ ಪುಣ್ಯ. ಉಳಿದಂತೆ ಅವರು ಯಡಿಯೂರಪ್ಪ ಅವರಿಂದ ಹಿಡಿದು ರಾಜ್ಯ ಬಿಜೆಪಿಯ ಯಾವ ನಾಯಕರನ್ನು ಬಿಟ್ಟಿಲ್ಲ. ಏನಾದರೂ ಒಂದು ವಿಚಾರದಲ್ಲಿ ಕ್ಯಾತೆ ತೆಗೆದು ಡಿಕ್ಕಿ ಹೊಡೆಯುವುದೇ ಯತ್ನಾಳ್ ಅವರ ವಿಶಿಷ್ಟ ಸ್ಟೈಲ್. ಇಂತಹ ವಿಶೇಷ ಮ್ಯಾನರಿಸಂ ಹೊಂದಿರುವ ಯತ್ನಾಳ್ ಅವರು ಬೆಳಗಾವಿ ಅಧಿವೇಶನದಲ್ಲೂ ಬಹಳ ಸುದ್ದಿಯಲ್ಲಿದ್ದಾರೆ. ಮಂಗಳವಾರವಂತೂ ಸದನದಲ್ಲಿ ಮ್ಯಾನ್ ಆಫ್ the match ಪ್ರಶಸ್ತಿಯನ್ನೇ ಎತ್ತಿ ಹಿಡಿದಿದ್ದಾರೆ. ಆದರೆ ತಮ್ಮದೇ ಪಕ್ಷದ ಮುಖಂಡರ ವಿರುದ್ಧ ದಾಳಿ ನಡೆಸಿ ಮಿಂಚಿದ್ದಾರೆ ಎಂಬುದು ಗಮನಾರ್ಹ ವಿಚಾರ. ಯತ್ನಾಳ್ ಅವರು ಇತ್ತೀಚಿನ ವರ್ಷಗಳಲ್ಲಿ ಸ್ವಪಕ್ಷೀಯರನ್ನ ತರಾಟೆಗೆ ತೆಗೆದುಕೊಂಡಿದ್ದೇ ಹೆಚ್ಚು. ತಮ್ಮವರನ್ನ ಕಿಚಾಯಿಸುವುದರಲ್ಲೇ ಹೆಚ್ಚು ಸಮಯ ಕಳೀತಾರೆ ಎಂಬ ಮಾತು ಕೂಡ ಇದೆ. ಯತ್ನಾಳ್ ಅವರ ಈ ಸ್ಟೈಲೇ ಅವರಿಗೆ ಮುಳುವಾಗಿ ಪ್ರಮುಖ ಸ್ಥಾನಮಾನಗಳು ಕೈತಪ್ಪಲು ಕಾರಣವಾಗಿದೆ. ಆದರೆ ಇದೇ ಪ್ರವೃತ್ತಿಯನ್ನ ಯತ್ನಾಳ್ ಮುಂದುವರೆಸಿರೋದು ಅಭಿಮಾನಿಗಳು ಮತ್ತು ಅವರ ಹಿತೈಷಿಗಳಲ್ಲಿ ಒಂದು ರೀತಿಯ ಆತಂಕ ಹಾಗೂ ಗೊಂದಲ ಮನೆ ಮಾಡುವಂತಾಗಿದೆ. ಯಾಕಂದ್ರೆ ಕಳೆದ ಅವಧಿಯಲ್ಲಿ ಯಡಿಯೂರಪ್ಪ ನೇತೃತ್ವದಲ್ಲಿ ಬಿಜೆಪಿ ಸರ್ಕಾರ ರಚನೆಯಾದಾಗ ಯತ್ನಾಳ್ ಗೌಡರಿಗೆ ಸಂಪುಟದ ಬಸ್ ಕೈತಪ್ತು. ಸ್ವಲ್ಪ ಸಂಯಮ ವಹಿಸಿದ್ದರೆ ಮುಂದಿನ ಹಂತದಲ್ಲಿ ಕ್ಯಾಬಿನೆಟ್ ಸೇರುವ ಅವಕಾಶ ಇರ್ತಾ ಇತ್ತು. ಆದ್ರೆ ಯತ್ನಾಳ್ ಬಾಯಿಗೆ ಬೀಗ ಹಾಕುವವರು ಯಾರೂ ಇಲ್ಲ. ಸ್ವಯಂ ನಿಯಂತ್ರಣವಂತೂ ಮೊದಲೇ ಇಲ್ಲ. ಹಾಗಾಗಿ basangouda patil yatnal ಭಿನ್ನ ಬಣದ ಶಾಸಕರಾಗಿಯೇ ಉಳಿದುಕೊಂಡವರು. ಬಿಎಸ್ವೈ ಅಧಿಕಾರದಲ್ಲಿದ್ದಷ್ಟು ದಿನ ಅವರ ವಿರುದ್ಧ ಟೀಕಾ ಪ್ರಹಾರವನ್ನ ನಡೆಸಿದ್ರು ಯತ್ನಾಳ್. ನಾಯಕತ್ವ ಬದಲಾವಣೆಯಾದಾಗ ಬಸವರಾಜ ಬೊಮ್ಮಾಯಿ ಸಂಪುಟದಲ್ಲೂ ಯತ್ನಾಳ್ ಗೌಡರಿಗೆ ಪ್ರವೇಶ ಸಿಗಲಿಲ್ಲ. ಕೆಲ ಸಂದರ್ಭದಲ್ಲಿ ಬೊಮ್ಮಾಯಿ ಅವರನ್ನ ಯತ್ನಾಳ್ ತಿವಿದಿದ್ದಾರೆ. ಒಳಜಗಳ, ಪರಸ್ಪರ ಸಂಘರ್ಷದ ಕಾರಣ ಈ ಬಾರಿ ಚುನಾವಣೆಯಲ್ಲಿ ಸೋತ ಬಿಜೆಪಿ ಅಧಿಕಾರ ಕಳೆದುಕೊಂಡು ಪ್ರತಿಪಕ್ಷದಲ್ಲಿ ಕುಳಿತಿದೆ. ಹಾಗಿದ್ದರೂ ಯತ್ನಾಳ್ ಪ್ರವೃತ್ತಿ ಮಾತ್ರ ಬದಲಾಗಿಲ್ಲ. ರಾಜ್ಯ ಬಿಜೆಪಿಗೆ ಹೊಸ ಅಧ್ಯಕ್ಷರನ್ನ ನೇಮಿಸಿದಾಗ ನೇರವಾಗಿ ವಿರೋಧಿಸಿದ್ದಾರೆ. ಪ್ರತಿಪಕ್ಷದ ನಾಯಕರ ಬಗ್ಗೆಯೂ ಯತ್ನಾಳ್ ಅವರಿಗೆ ಸಮಾಧಾನವಿಲ್ಲ. ಸದನದೊಳಗೆ ತಮ್ಮವರಿಗೆ ಆಗಾಗ ಮಾತಿನಲ್ಲೇ ತಿವಿಯುತ್ತಲೇ ಇದ್ದಾರೆ ಯತ್ನಾಳ್. ತಮ್ಮವರ ವಿರುದ್ಧವೇ ತಿರುಗಿ ಬೀಳುವುದು ಯತ್ನಾಳ್ ಅವರಿಗೆ ಹೊಸದಲ್ಲ. ಈ ಹಿಂದೆ ಅನಂತಕುಮಾರ್ ಅವರಿದ್ದ ಕಾಲದಲ್ಲೂ ಯಡಿಯೂರಪ್ಪ ವಿರುದ್ಧ ವಾಮಗೋಚರವಾಗಿ ನಿಂದನೆ ಮಾಡಿದ್ದ ಯತ್ನಾಳ್ ಪಕ್ಷದಿಂದ ಹೊರ ಹಾಕಿಸಿಕೊಂಡಿದ್ರು. ನಂತರ ಜೆಡಿಎಸ್ಗೆ ಹೋಗಿ ರಾಜಕೀಯವಾಗಿ ಹಿನ್ನಡೆ ಅನುಭವಿಸಿದ basangowda ಅವರಿಗೆ ಮರುಜನ್ಮ ನೀಡಿದ್ದು ಸ್ಥಳೀಯ ಸಂಸ್ಥೆಗಳಿಂದ ವಿಧಾನ ಪರಿಷತ್ಗೆ ನಡೆದ ಚುನಾವಣೆ. ಬಿಎಸ್ವೈ ಹೆಸರು ಹೇಳಿಕೊಂಡೇ ಸ್ವತಂತ್ರವಾಗಿ ಚುನಾವಣೆಗೆ ಸ್ಪರ್ಧಿಸಿದ್ದ ಯತ್ನಾಳ್ ಗೆಲುವನ್ನ ದಾಖಲಿಸಿದ್ರು. ಬಿಎಸ್ವೈ ಕೂಡ ಹಳೆಯದನ್ನ ಮರೆತು ಯತ್ನಾಳ್ ಗೆಲುವಿಗೆ ಅವತ್ತು ಕೈ ಜೋಡಿಸಿದ್ರು. ಎರಡ್ ಸಾವಿರದ ಹದಿನೆಂಟರ ವಿಧಾನಸಭೆ ಚುನಾವಣೆ ವೇಳೆಗೆ ಬಿಜೆಪಿಗೆ ಮರಳಿದ ಯತ್ನಾಳ್ ಅವರಿಗೆ ಮುಂಬಯಿ Karnataka ದ ಭಾಗದ ಇಬ್ಬರು ಪ್ರಮುಖರು ಅಡ್ಡಗಾಲು ಹಾಕಿದ್ದರು.
ಯಾವುದೇ ಕಾರಣಕ್ಕೂ ಯತ್ನಾಳ್ಗೆ ಒಳಗ ಬಿಟ್ಕೋಬೇಡ್ರಿ ಎಂದು ಆ ನಾಯಕರಿಬ್ಬರು ಬಿಎಸ್ವೈ ಮುಂದೆ ದುಂಬಾಲು ಬಿದ್ದಿದ್ರಂತೆ. ಆದ್ರೆ ಯತ್ನಾಳ್ ಗರ್ ವಾಪಸಿಗೆ ಬಿಎಸ್ವೈ ಸ್ವಾಗತವನ್ನ ಕೋರಿದ್ರು. ಹಾಗಂತ ಒಳಗೆ ಬಂದ ಯತ್ನಾಳ್ ಗೌಡ್ರು ಬಿಎಸ್ವೈ ಬೆಂಬಲಿಗರಾಗ್ಲಿಲ್ಲ, ಹಳೆಯ ವರಸೆಯನ್ನೇ ಮುಂದುವರಿಸಿದ್ರು. ಅಲ್ಲಿಗೆ ಯತ್ನಾಳ್ ಗೌಡ್ರು ಹ್ಯಾಂಗ ಅನ್ನೋದು ಖಾತ್ರಿ ಆದಂಗಾತು. ಕಂಡಿದ್ದನ್ನ ಕಂಡ ಹಾಗೆ ಹೇಳುವವರಿಗೆ ರಾಜಕೀಯದಲ್ಲಿ ಬಾಳಿಕೆ ಕಡಿಮೆ. ನಿಷ್ಠುರವಾದಿ, ಲೋಕ ವಿರೋಧಿ ಅಂತಾರಲ್ಲ, ಈ ಸಾಲಿಗೆ ಸೇರಿದವರು ಯತ್ನಾಳ್ ಗೌಡ್ರು. ರಾಜ್ಯ ಬಿಜೆಪಿಯಲ್ಲಿ ಯಾರ್ಯಾರೋ ಸ್ಥಾನಮಾನ ಅನುಭವಿಸಿದ್ದಾರೆ, ಅಂತವರಿಗೆಲ್ಲ ಹೋಲಿಸಿದ್ರೆ ಯತ್ನಾಳ್ ಬಹಳ ಸೀನಿಯರ್. ವಾಜಪೇಯಿ ಕಾಲದಲ್ಲಿ ಮಂತ್ರಿಯಾಗಿದ್ದ ಯತ್ನಾಳ್ ಅವರೇ ಹೇಳಿಕೊಳ್ಳುವಂತೆ ಕೇಂದ್ರದಲ್ಲಿ ರಾಜ್ಯ ಬಿಜೆಪಿಯಿಂದ ಸಚಿವರಾದ ಮೂರನೇ ವ್ಯಕ್ತಿ ಕೂಡ ಇವರು. ಇವರಿಗಿಂತ ಮೊದಲು ಕೇಂದ್ರದಲ್ಲಿ Karnataka ಬಿಜೆಪಿಯಿಂದ ಮಂತ್ರಿಯಾಗಿದ್ದವರು ವಿ ಧನಂಜಯ್ ಕುಮಾರ್ ಮತ್ತು ಎಚ್ ಎನ್ ಅನಂತ್ ಕುಮಾರ್. ಅಂದರೆ ಅಷ್ಟೊಂದು ಸೀನಿಯಾರಿಟಿ ಹೊಂದಿರುವ ಯತ್ನಾಳ್ ಸಾವಧಾನದಿಂದ ಮತ್ತು ವಿವೇಚನೆಯಿಂದ ರಾಜಕಾರಣ ಮಾಡಿದ್ದರೆ ಮುಖ್ಯಮಂತ್ರಿಯಾಗುವ ಸಾಧ್ಯತೆ ಕೂಡ ಇತ್ತು. ಯಾಕಂದ್ರೆ ಯತ್ನಾಳ್ರಿಗೆ ಜಾತಿ ಮತ್ತು ಪ್ರದೇಶದ ಹಿನ್ನೆಲೆ ಇದೆ. ಅದಕ್ಕಿಂತಲೂ ಮುಖ್ಯವಾಗಿ ಹಿಂದುತ್ವದ ಫೈರ್ ಬ್ರ್ಯಾಂಡ್ ಆಗಿ ಗುರುತಿಸಿಕೊಂಡಿದ್ದಾರೆ. ಇವರನ್ನ ಈ ಸಿದ್ಧಾಂತದ ಪ್ರತಿಪಾದಕರು ಜಾತಿ, ಪ್ರದೇಶದ ಸೀಮೆಯ ಹೊರತಾಗಿಯೂ ಬೆಂಬಲಿಸ್ತಾ ಇದ್ದಾರೆ. ಹಾಗಾಗಿ ಎತ್ತರದ ಸ್ಥಾನಕ್ಕೆ ಹೋಗುವ ಅವಕಾಶವನ್ನ ಯತ್ನಾಳ್ ತಾವೇ ಹಾಳು ಮಾಡಿಕೊಳ್ಳುತ್ತಿದ್ದಾರೆ ಎನ್ನುವ ಮಾತು ಕೂಡ ಇದೆ. ಇನ್ನ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಬಗ್ಗೆ ಸ್ವಪಕ್ಷೀಯರ ವಿರುದ್ಧ ಯತ್ನಾಳ್ ಅದೆಷ್ಟು ಬಾರಿ ಜಬರ್ದಸ್ತಿ ಮಾಡಿದ್ದಾರೋ ಲೆಕ್ಕವಿಲ್ಲ. ಆದ್ರೆ vijayapura ದಲ್ಲಿ ಯತ್ನಾಳ್ ಗೌಡ್ರಿಗೆ ಬಿಜೆಪಿಗಿಂತ ಕೆಲ ಕಾಂಗ್ರೆಸ್ ನಾಯಕರೊಂದಿಗೆ ಕಾಸಾ ಕಾಸಾ ದೋಸ್ತಿ ಎಂಬ ಮಾತುಗಳು ಕೂಡ ಇವೆ. ಹಾಗಿರುವ ಇವರ ದೋಸ್ತರು ಈಗ ಸರ್ಕಾರದಲ್ಲಿ ಪ್ರಭಾವಿ ಸಚಿವರಾಗಿದ್ದಾರೆ. ಈ ಇಬ್ಬರ ಪರಸ್ಪರ ಪೂರಕ ಪ್ರೇರಕ ರಾಜಕಾರಣದ ಬಗ್ಗೆ vijayapura ದಲ್ಲಿ ರಸವತ್ತಾದ ಸ್ಟೋರಿಗಳು ಕೂಡ ಇದೆ. ಹಂಗಿದ್ರ ಇದೇನ ಅಡ್ಜಸ್ಟ್ಮೆಂಟ್ ಅಲ್ಲ ರೀ ಎಂದು ಬಿಜೆಪಿಯವರೇ ಕೇಳಿದ್ರೆ ಯತ್ನಾಳ್ ಗೌಡರು ಏನಂತಾರೋ? ಅಷ್ಟೇ ಅಲ್ಲ, ಹಿಂದುತ್ವವಾದಿ ಎಂದು ತೋರಿಸಿಕೊಂಡು ಮುಸ್ಲಿಂ ಉದ್ಯಮಿಯೊಂದಿಗೆ ಸೇರಿ ವ್ಯಾಪಾರ ವಹಿವಾಟು ಮಾಡ್ತಾರೆ ಎಂಬ ಆರೋಪಗಳು ಕೇಳಿ ಬರ್ತಾ ಇದೆ. ಈ ಎಲ್ಲವುಗಳ ನಡುವೆ ಅಧಿವೇಶನದಲ್ಲಿ ತಮ್ಮದೇ ಶಾಸಕರು ಮತ್ತು ಮಾಜಿ ಸಚಿವರ ಕಾರ್ಯವೈಖರಿಯನ್ನ ತರಾಟೆಗೆ ಪಡೆಯುವ ಮೂಲಕ ಈ ಬಾರಿಯ ಅಧಿವೇಶನದಲ್ಲಿ Yatnal man of the match ಪ್ರಶಸ್ತಿಯನ್ನೇ ಪಡೆದಿದ್ದಾರೆ.